Shivamogga ಜಿಲ್ಲೆ ಸೊರಬ ಪಟ್ಟಣದ ರಂಗಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ, ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ, ಸಹಕಾರ ಹಾಲು ಒಕ್ಕೂಟ ನಿಯಮಿತ, ಸಹಕಾರ ಇಲಾಖೆ ಶಿವಮೊಗ್ಗ ಹಾಗೂ ಸೊರಬ ತಾಲೂಕಿನ ಎಲ್ಲ ಸಹಕಾರ ಸಂಘ ಮತ್ತು ಬ್ಯಾಂಕುಗಳ ಆಶ್ರಯದಲ್ಲಿ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಕಾರ್ಯಕ್ರಮ ನಡೆಯಿತು.
ಕೊಡ್ತಾ ಇದ್ದೀವಿ. ಅದಕ್ಕೆ ಸಂರಕ್ಷಣೆ ಮಾಡಲಿಕ್ಕೆ ಮತ್ತೆ 18,000 ರೂಪಾಯಿ ಕೊಡ್ತಿದ್ದೀವಿ. ಅದು ಸಿಗ್ತದೆ ಅಂತ ಹೇಳಿ ತಗೊಳೋದಲ್ಲ, ನಿಮ್ಮ ಅದ್ರ ಇತಿಮಿತಿಯನ್ನು ತಗೊಂಡು. ಯಾಕಂತ ಹೇಳಿದ್ರೆ ಒಂದು ಹಸು ತಗೊಂಡಿವಿ ಅಂತ ಹೇಳಿ ಒಂದು 25,000 ರೂಪಾಯಿ ಹಸು ತಗೊಂಡು ಇನ್ನು 50,000 ರೂಪಾಯಿ ನಾವು ಸ್ವಂತಕ್ಕೆ ಬಳಸ್ಕೊಂಡ್ರೆ ಅದೆಂದೂ ಉದ್ಧಾರ ಆಗಲ್ಲ. ಆ ಒಂದು ಸಂದರ್ಭದಲ್ಲಿ ನಮ್ಮ ಸಹಕಾರ ಇಲಾಖೆ ನಾವು ಮಾಡಿದ್ದು ತಪ್ಪಾಗುತ್ತೆ. ಇದರಿಂದ ನೀವು ಉದ್ಧಾರ ಆಗಬೇಕು ಅಂತಂದರೆ ನೀವೆಷ್ಟು ಸಾಲವನ್ನು ತೆಗೆದುಕೊಳ್ತೀರೋ ಅದನ್ನು ಸಂಪೂರ್ಣವಾಗಿ ಬಳಕೆ ಮಾಡಿಕೊಳ್ಳಿ. ಇವತ್ತು ನಾವು MTL ಅಂತ ಕೊಡ್ತೀವಿ, ಮಿಡ್ ಟರ್ಮ್ ಲೋನ್ ಅಂತ ಹೇಳಿ ಕೊಡ್ತಿದ್ದಾಗಿತ್ತು 50 ಲಕ್ಷ.
ಕಾರ್ಯಕ್ರಮ ಉದ್ಘಾಟಿಸಿದ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕೆಪಿ ರುದ್ರೇಗೌಡರು ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ಸಹಕಾರ ಸಂಘಗಳ ಪಾತ್ರ ಅಪಾರವಾಗಿದೆ. ರೈತರನ್ನು ಆರ್ಥಿಕವಾಗಿ ಸದೃಢಗೊಳಿಸಲು ಸಹಕಾರ ಸಂಘಗಳಿಂದ ಸಾಧ್ಯವಾಗುತ್ತದೆ. ರೈತರಿಗೆ ಕಾಲಕಾಲಕ್ಕೆ ಸಾಲ ಸೌಲಭ್ಯ ನೀಡಿ ರೈತರ ಬೆನ್ನೆಲುಬಿಗೆ ನಿಂತಿರುವುದು ಸಹಕಾರ ಸಂಘಗಳು. ಸಹಕಾರ ಸಂಘಗಳಿಂದ ರೈತರ ಅಭಿವೃದ್ಧಿ ಸಾಧ್ಯ. ಸಹಕಾರ ಸಂಸ್ಥೆಗಳು ಉಳಿದು ಬೆಳೆಯಬೇಕು. ಇದರಿಂದ ರೈತರ ಬದುಕು ಸುಧಾರಣೆಗೊಳ್ಳುತ್ತವೆ ಎಂದರು. ಅದೇ ರೀತಿ ಜಿಲ್ಲಾ ಹ್ಯಾಪ್ಕಾಮ್ಸ್ ನಿರ್ದೇಶಕ ಕೆವಿ ಗೌಡ, ಕರ್ನಾಟಕ ರಾಜ್ಯ ಅಡಿಕೆ ಬೆಳೆಗಾರರ ಮಂಡಳಿ ಅಧ್ಯಕ್ಷ ಅಶೋಕ್ ನಾಯಕ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ಗಣಪತಿ, ಜಿಲ್ಲಾ ಸಹಕಾರ ಸಂಘಗಳ ಉಪ ನಿಬಂಧಕ ನಾಗಭೂಷಣ್ ಕಲ್ಮನೆ ಮಾತನಾಡಿದರು.
ಈ ಒಂದು ಒಕ್ಕೂಟವನ್ನು ಬಲಪಡಿಸಬೇಕು ಅಂತಲೇ ಸನ್ಮಾನ್ಯ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಅವತ್ತಿನ ಸಂದರ್ಭದಲ್ಲಿ ಇದಕ್ಕೆ ಒಂದು ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕೊಟ್ಟು, ಮಹತ್ತರವಾಗಿರ್ತಕ್ಕಂಥ ಒಂದು ಇದನ್ನು ಮಾನ್ಯತೆಯನ್ನು ಕೊಟ್ಟು ಅವತ್ತು ಇದನ್ನು ಸ್ಥಾಪಿಸದೇ ಇದ್ದರೆ ಇವತ್ತು ಭಾಳ ಕಷ್ಟ ಇತ್ತು. ಹಾಗೆಯೇ ಶ್ರೀಯುತ ಸಣ್ಣರಾಮಗೌಡರು ಪಾಟೀಲ್ರವರು ಸಹಿತ ಇಂಥ ಒಂದು ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ಳೇಬೇಕು ಅವರನ್ನು. ಅವರು ಸಹಿತ ಇದೊಂದು ರಾಜ್ಯದಲ್ಲಿ ಅಡಿಗಲ್ಲಿನ ಬುನಾದಿಯನ್ನು ಹಾಕಿಕೊಟ್ಟು ಇವತ್ತು ಆ ಒಂದು ಸಂದರ್ಭದಲ್ಲಿ ಅವರನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ
ಈ ವೇಳೆ ಕೆಐಸಿಎಂ ಉಪನ್ಯಾಸಕರು ಎಂಯು ಏಕಾಂತ್ ಉಪನ್ಯಾಸ ನೀಡಿದರು. ಶಿವಮೊಗ್ಗ ಜಿಲ್ಲಾ ಸಹಕಾರ ಯೂನಿಯನ್ ನಿರ್ದೇಶಕ ಎಂಆರ್ ಅಶೋಕ್ ಹೆಗಡೆ ಮಳಲಗದ್ದೆ ಅಧ್ಯಕ್ಷತೆ ವಹಿಸಿದ್ದರು. ಸಹಕಾರಿ ಅಧಿಕಾರಿ ಪ್ರಕಾಶ್, ಆರ್ಪಿ ವಿಜೇಂದ್ರ, ಟಿಎಪಿಸಿಎಂಎಸ್ ಉಪಾಧ್ಯಕ್ಷ ರವಿಕುಮಾರ್, ಸಹಕಾರ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್, ಸಮಾಜ ಸೇವಕ ರಾಜು ಹಿರಿಯಾವಳಿ, ಕಲ್ಲಂಬಿ ಹಿರಿಯಣ್ಣ, ವಿನಯ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗೆ ಉತ್ತಮ ಸಹಕಾರ ಸಂಘ, ಉತ್ತಮ ನೌಕರರ, ಉತ್ತಮ ಸಹಕಾರಿಗಳಿಗೆ ಸನ್ಮಾನಿಸಲಾಯಿತು. Sandeep UL, 9 live news, Soraba.